ಎಚ್ಚರಿಕೆಯಿಂದ ಇರ್ಬೇಕು ಎಚ್ಚರಿಕೆ ಕ್ರಮಗಳನ್ನು ಅನುಸರಿಸಬೇಕು ಯಾರು ಕೂಡ ಐ ರಿಪೀಟ್ ಯಾರು ಕೂಡ ಭಯ ಪಡಬೇಕಾದಂತ ಆತಂಕ ಪಡಬೇಕಾದಂತ ಅಗತ್ಯ ಇಲ್ಲ ಆದ್ರೆ ಎಚ್ಚರಿಕೆಯನ್ನು ವಹಿಸ್ಬೇಕು ಈಗ ಜನಸಂದಣಿ ಇರ್ತಾರೆ ಅಲ್ಲಿ ಮಾಸ್ಕ್ ಹಾಕಿರ್ತಾರೆ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರೆಲ್ಲರೂ ವರ್ಷಕ್ಕಿಂತ ಮೇಲ್ಪಟ್ಟವರೆಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕ್ ಜನಸಂಪರ್ಕ ಮಾಡತಕ್ಕಂಥವ್ರು ಜನಸಂದಣಿ ಮೇಲೆ ಹೋಗ್ತಕ್ಕಂಥವ್ರು ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಆಮೇಲೆ

ಆಮೇಲೆ ನಾನು ಸಲಹೆ ಕೊಟ್ಟಿದ್ದೀನಿ ನಮ್ಮ ಮಂತ್ರಿಗಳು ಇದಕ್ಕೆ ಡೆಡಿಕೇಟೆಡ್ ವಾರ್ಡ್ ಬೆಂಗಳೂರಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತೆ ಖಾಸಗಿ ಆಸ್ಪತ್ರೆಗಳು ಕೂಡ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಏಕೆಂದ್ರೆ ಯಾರು ಕೂಡ அவங்க பேஷன் கூட ஆக மத்திய அல்லிகேட்ட ஃபெசிலிட்டிஸ் இப்போ ட்ரீட்மெண்ட் கூட ஃபெசிலிட்டிஸ் இரவு